ಸಾರಿಗೆ ಮಂತ್ರಿ ಶ್ರೀರಾಮಲಿಂಗಾರೆಡ್ಡಿ ಅವರು ಲಯಾ ಡಯಾಗ್ನೋಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರವನ್ನು ಸಿಎಂಎಚ್ ರಸ್ತೆ ಇಂದಿರಾನಗರ ನಗರ ಬೆಂಗಳೂರಿನಲ್ಲಿ ಉದ್ಘಾಟಿಸಿದರು ಈ ಅತ್ಯಾಧುನಿಕ ಸೌಲಭ್ಯವು ಉನ್ನತ ದರ್ಜೆಯ ಮತ್ತು ಸಮರ್ಥನೀಯ ಆರೋಗ್ಯ ಪರೀಕ್ಷಾ ಸೇವೆಗಳನ್ನು ಜನರಿಗೆ ಸುಲಭ ಕಡಿಮೆ ದರದಲ್ಲಿ ಲಭ್ಯವಾಗಿಸುವ ಉದ್ದೇಶದಿಂದ ಸ್ಥಾಪಿಸಲಾಗಿದೆ ಎಂಆರ್ಐ ತಪಾಸಣೆ ಮೂರು ಸಾವಿರದ ನೂರ ಹನ್ನೊಂದರಿಂದ ಪ್ರಾರಂಭ ಸಿಟಿ ತಪಾಸಣೆ ಸಾವಿರದ ಇನ್ನೂರ ಹನ್ನೊಂದರಿಂದ ಪ್ರಾರಂಭ ಅಲ್ಟ್ರಾಸೌಂಡ್ ತಪಾಸಣೆ ಒಂಬೈನೂರ ಹನ್ನೊಂದರಿಂದ ಪ್ರಾರಂಭ ಎಂಆರ್ಪಿ ಮೇಲಿನ ಶೇಕಡಾ ಅರವತ್ತು ರಿಯಾಯಿತಿ ಅನ್ವಯ ಅತ್ಯಾಧುನಿಕ ಹದಿನಾರು ಚಾನಲ್ ಎಂಆರ್ಐ ಮತ್ತು ನಲವತ್ತು ಸ್ಲೈಸ್ ಸಿಟಿ ಸ್ಕ್ಯಾನ್ಗಳು ಲಭ್ಯವಿದ್ದು ಹೆಚ್ಚಿನ ವ್ಯಾಖ್ಯಾನ ಸಮರ್ಥ ಹಾಗೂ ವೇಗದ ತಪಾಸಣಾ ಫಲಿತಾಂಶಗಳನ್ನು ನೀಡಲು ಸಹಾಯ ಮಾಡುತ್ತದೆ ರಕ್ತ ಪರೀಕ್ಷೆಗಳಿಗೆ ಶೇಕಡಾ ಐವತ್ತರಷ್ಟು ರಿಯಾಯಿತಿ ರೂಪಾಯಿ ಒಂಬೈನೂರ ತೊಂಬತ್ತೊಂಬತ್ತರಿಂದ ಪ್ರಾರಂಭವಾಗುವ ಸಮಗ್ರ ಆರೋಗ್ಯ ಪ್ಯಾಕೇಜುಗಳು ಆರೋಗ್ಯ ಯೋಜನೆಗಳು ಆರೋಗ್ಯ ವಾಹಿನಿ ಮತ್ತು ಆರೋಗ್ಯ ಧಾರ ಸಂಪೂರ್ಣ ಆರೋಗ್ಯ ನಿರ್ವಹಣೆಗೆ ವಿನ್ಯಾಸಗೊಳಿಸಲಾಗಿದೆ ಲಯ ಡಯಾಗ್ನೋಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರದಲ್ಲಿ ನಾವು ಪಾರದರ್ಶಕತೆ ಸಮರ್ಥ ಬೆಲೆ ಮತ್ತು ವಿಶ್ವಾಸಾರ್ಹತೆ ನೀಡಲು ಪ್ರತಿಬದ್ಧರಾಗಿದ್ದೇವೆ ನಮ್ಮ ಉದ್ದೇಶ ಸಾಧಾರಣವಾದ ಬುಕ್ಕಿಂಗ್ ಪ್ರಕ್ರಿಯೆ ಬೇಕಾದ ಹಾಗೂ ನಿಖರವಾದ ವರದಿ ವಿತರಣೆಯೊಂದಿಗೆ ಯಾವುದೇ ಮರಳು ವೆಚ್ಚವಿಲ್ಲದೆ ಅನುಭವವನ್ನು ಒದಗಿಸುವುದು ಲಯಾ ಡಯಾಗ್ನೋಸ್ಟಿಕ್ಸ್ ಬಗ್ಗೆ ಲಯಾ ಡಯಾಗ್ನೋಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರ ಸಮರ್ಥನೀಯ ನಿಖರ ಮತ್ತು ಸುಲಭವಾಗಿ ಲಭ್ಯವಿರುವ ಆರೋಗ್ಯ ತಪಾಸಣೆ ಸೇವೆಗಳನ್ನು ಬೆಂಗಳೂರಿನಲ್ಲಿ ತೆರೆಯಲಾಗಿದೆ ರೋಗಿಯ ಆರೈಕೆ ಮತ್ತು ಸಮುದಾಯದ ಹಿತಾಸಕ್ತಿ ನಮ್ಮ ಪ್ರಧಾನ ಉದ್ದೇಶವಾಗಿದ್ದು ಉನ್ನತ ಮಟ್ಟದ ಆರೋಗ್ಯ ತಪಾಸಣೆ ಸೇವೆಗಳನ್ನು ಎಲ್ಲರಿಗೂ ಲಭ್ಯವಾಗ ಶಾಖೆ ತೆರೆದಿದ್ದೇವೆ ಎಂದು ಲಯಾ ಪ್ರೈವೇಟ್ ಲಿಮಿಟೆಡ್ನ ಡೈರೆಕ್ಟರ್ ಶ್ರೀ ವಂಶಿ ಅವರು ಹೇಳಿದರು ನಮ್ಮ ವಂಶಿ ಭಾಳ ಅಳಬರು ನಮಗೆ ಅವರು ವೈಜಾಕಲ್ಲೆಲ್ಲ ಕೂಡ ಈ ಥರದ ಒಂದು ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಇದೆ ಮತ್ತು ಈಗ ಬೆಂಗಳೂರಲ್ಲಿ ಪ್ರಥಮ ಬಾರಿಗೆ ಪ್ರಾರಂಭ ಮಾಡ್ತಾ ಇದ್ದಾರೆ ಇಲ್ಲಿ ಇಂದಿರಾನಗರ ಮತ್ತೆ ಎಲ್ಲ ಫೆಸಿಲಿಟೀಸು ಇದೆ ಮತ್ತೆ ಅಫೋರ್ಡಬಲ್ ರೇಟ್ಸ್ ಬೇರೆ ಕಡೆ ಹತ್ತು ಹನ್ನೆರಡು ಸಾವಿರ ಇರ್ತಕ್ಕಂಥದ್ದು ಇಲ್ಲಿ ಮೂರು ನಾಲ್ಕು ಸಾವಿರಕ್ಕೆ ಕೊಡುವಂಥ ಕೆಲಸವನ್ನು ಇದ್ದಾರೆ ಇದು ಮಿಡ್ಲ್ ಕ್ಲಾಸು ಮತ್ತು ಪೂರ್ ಕ್ಲಾಸ್ಗೂ ಕೂಡ ಹೆಚ್ಚು ದುಬಾರಿ ವೆಚ್ಚ ಮಾಡಿ ಖರ್ಚು ಮಾಡಿ ಈ ಡಯಾನಿಸ್ ಡಯಾಗ್ನಸ್ಟಿಕ್ ಮಾಡಿಕೊಳ್ಳಂಥದ್ದು ಅವರಿಗೆ ತೊಂದರೆ ಆಗ್ತಿತ್ತು ಇವರು ಇಲ್ಲಿ ಮಾಡಿರ್ತಕ್ಕಂಥದ್ದು ಮಧ್ಯಮದವ್ರಿಗೂ ವಿಶೇಷವಾಗಿ ಅನುಕೂಲ ಆಗುತ್ತೆ ಈ ಸಂದರ್ಭದಲ್ಲಿ ವಂಶೀ ಮತ್ತು ಅವರೆಲ್ಲ ಸ್ನೇಹಿತರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ ನಮ್ಮ ಡಯಾಗ್ನೋಸ್ಟಿಕ್ ಸೆಂಟರ್ ಲಾ ಇಂದ್ರಾನಗರಲ್ಲಿದೆ ನನ್ನ ಹೆಸರಲ್ಲಿ ಲಯಾ ಡಯಾಗ್ನೋಸ್ಟಿಕ್ಸ್ ಸ ಹೆಸರಲ್ಲಿ ನಮ್ಮದು ಮೇನ್ ಮೋಟಿವ್ ಬಂದುಬಿಟ್ಟು ತುಂಬ ಎಲ್ಲರಿಗೂ ಒಂದು ಅಫೋರ್ಡೆಬಲ್ ಪ್ರೈಸಿಂಗಲ್ಲಿ ಒಂದು ಸ್ಕ್ಯಾನ್ ಮಾಡಿಸ್ಬೇಕು ಎಲ್ಲ ಆ್ಯಂಡ್ ವಿತ್ ಬೆಸ್ಟ್ ಕ್ವಾಲಿಟಿ ಆ್ಯಂಡ್ ವಿತ್ ಬೆಸ್ಟ್ ರಿಪೋರ್ಟಿಂಗಲ್ಲಿ ಎಲ್ಲರಿಗೂ ಎಲ್ಲ ಆಲ್ ಸೆಕ್ಷನ್ಸ್ ಆಫ್ ದಿ ಸೊಸೈಟಿಗೆ ಸಪೋರ್ಟ್ ಮಾಡಬೇಕು ಅಂತ ಒಂದು ಕಾರಣಕ್ಕೋಸ್ಕರ ವಿ ಹ್ಯಾವ್ ಲಾಂಚ್ ಅವರ್ ಸೆಂಟರ್ ನಮ್ಗೆ ಬಂದ್ಬಿಟ್ಟು ಇದು ನಮ್ಮದು ಏಯ್ತ್ ಸೆಂಟರ್ ಆಂಧ್ರ ಅಲ್ಲಿ ಒಂದು ಸಿಕ್ಸ್ ಸೆಂಟರ್ಸ್ ಇದೆ ಬ್ಯಾಂಗ್ಳೂರಲ್ಲಿ ನಾವು ಒಂದು ಫಸ್ಟ್ ಸೆಂಟರು ಬೇಸಿಕ್ಲಿ ಸೊ ಇದರಿಂದ ಸೊ ನಾವು ಅವರ್ ಇಂಟೆನ್ಷನ್ ಬಂದುಬಿಟ್ಟು ವಿ ವಾಂಟೆಡ್ ಟು ಗೋ ಫುಲ್ ಆನ್ ಆ್ಯಂಡ್ ಸೇ ವಿ ಆರ್ ಅಟ್ ಅ ಬೆಸ್ಟ್ ಸರ್ವಿಸ್ ಗಿವಿಂಗ್ ಎಟ್ ಬೆಸ್ಟ್ ಪ್ರೈಸ್ ಆ್ಯಂಡ್ ಬೆಸ್ಟ್ ಕ್ವಾಲಿಟಿ ಆ್ಯಂಡ್ ಬೆಸ್ಟ್ ರಿಪೋರ್ಟಿಂಗ್ ಇದು ಬಂದುಬಿಟ್ಟು ನಮ್ಮ ಮೋಟಿವ್ ಬೇಸಿಕಲಿ ಇಂಪ್ರೂವ್ ದಿ ಕೈಂಡ್ ಆಫ್ ಅ ಕ್ವಾಲಿಟಿ ಡೇ ರೆಗ್ಯುಲರ್ ಬೇಸಿಸ್ ವಿ ಡೂ ದಟ್ ಆನ್ ಅ ರೆಗ್ಯುಲರ್ ಬೇಸಿಸ್ ಆ್ಯಂಡ್ ವಿ ಬೇಸಿಕ್ಲಿ ಕಮ್ಮಿಂಗ್ ಇನ್ ಟು ದಿ ಮಾರ್ಕೆಟ್ ಇನ್ ದಿಸ್ ನ್ಯೂ ಮಾಡಲ್ ಸೊ ದಟ್ Patients and customers are uh, benefited directly out of the uh, any kind of healthcare requirements. On behalf of Lyra Diagnostics, today we start. We relaunched liar Diagnostics in Bangalore with a motive to provide affordable scanning for all the patients. Outside, all the MRIs are priced at eight thousand to nine thousand prices But here, from today, we'll be starting MRIs at three thousand one hundred rupees only and CT brains and all for 1200 rupees. So any patient or customer can directly walk in our into our diagnostic center and get their scans done. And we will try to give the best quality reports yes, possible. You? Thank you.